I should achieve something in career.
Career.
ಆಡಳಿತದ ಬಗ್ಗೆ, ಅಧಿಕಾರದ ಬಗ್ಗೆ ಇದರ ಸ್ಪಷ್ಟ ಚಿತ್ರಣವನ್ನು ನಮ್ಮ ತಂದೆ ನಮ್ಗೆ ಕೊಟ್ಟಿದ್ದರು. ಮುಖ್ಯವಾಗಿ ಭಾರತೀಯ ಆಡಳಿತ ಸೇವೆಗೆ ಕೈ ಹಾಕಿದ್ದೆ ನಾನು ಅವಾಗ. ಭಾರತೀಯ ಆಡಳಿತ ಸೇವೆ ಪರೀಕ್ಷೆಯನ್ನು ನಾನು ಇಲ್ಲಿ ಬೆಂಗಳೂರು ಕೂತ್ಕೊಂಡು ಕೂಡಲೇ ಮೊದಲನೇ ಸಲನೇ ಮೇನ್ ಪರೀಕ್ಷೆ ಪಾಸಾಗಿಬಿಟ್ಟೆ ನಾನು. ಒಳ್ಳೆ ಶಿಕ್ಷಕರು ಸಿಕ್ಕರು ಅಂದರೆ ಇದಕ್ಕೆ ಮಾರ್ಗದರ್ಶನ ಕೊಟ್ಟವರು ಪ್ರೊಫೆಸರ್ BRA Rao ಅಂತ. ಆಡಳಿತದ ಭದ್ರ ಬುನಾದಿ ನನಗೆ ಸಿಕ್ಕಿದ್ದು ಮೈಸೂರು ಜಿಲ್ಲೆ. ಅತ್ಯುತ್ತಮ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳೆಲ್ಲ ಸಿಕ್ಕರು. ದಸರಾ ಅಂತ ಸಾಂಸ್ಕೃತಿಕ ಉತ್ಸವಗಳ ಉಸ್ತುವಾರಿ ಅಲ್ಲಿ ಚಾಮುಂಡಿ ಬೆಟ್ಟದಲ್ಲಿ, ನಂಜನಗೂಡಿನಲ್ಲಿರ್ತಕ್ಕಂಥ ಅನೇಕ ಸಾಂಸ್ಕೃತಿಕ ಕ್ಷೇತ್ರಗಳ ಉಸ್ತುವಾರಿ. ಆ ಸಮಯದಲ್ಲಿ ನನಗೆ ಈ ಮಲ್ಲಿಕಾರ್ಜುನ ಮನ್ಸೂರ್ ಅವರು ಮತ್ತೆ ಅವ್ರನ್ನೆಲ್ಲರನ್ನು ಕರೆಸೋಂಥ ಸೌಭಾಗ್ಯ ಸಿಕ್ತು. ಸಂಗೀತದಲ್ಲಿ ಸರಿಗಮ ಕಲಿಸ್ತಾರೆ ಗುರುಗಳು, ಚೀಸ್ಗಳು ಕಲಿಸ್ಬೋದು, ಆದರೆ ಧ್ವನಿ ಮತ್ತು ಲಯದ ಜ್ಞಾನ ಇದು ಭಗವಂತ ಒಳಗಿಂದ ಕೊಟ್ಟಿರಬೇಕು.